ಓಕೆ, ಕಳೆದ ಎರಡು ಕ್ಲಾಸಲ್ಲಿ ನಾವು ಸೈಲೆಂಟ್ ಲೆಟರ್ಸ್, ಇಂಗ್ಲಿಷಲ್ಲಿ ಸೈಲೆಂಟ್ ಲೆಟರ್ಸ್ ನೋಡ್ತಾ ಇದೀವಿ. ಎಲ್ಲೆಲ್ಲಿ ಸೈಲೆಂಟ್ ಆಗುತ್ತೆ, ಯಾವ್ಯಾವ ಅಕ್ಷರಗಳು ಸೈಲೆಂಟ್ ಆಗುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಅಕ್ಷರಗಳು ಕವರ್ ಮಾಡಿದೀವಿ, except C, sorry E, except E. E ಅಕ್ಷರ ತುಂಬಾ ಕಡೆ ಸೈಲೆಂಟ್ ಆಗುತ್ತೆ. ಸೊ ಒಂದೊಂದಾಗಿ ನಾವು ನೋಡೋಣ. ಓಕೆ, ಸೊ ಇದನ್ನ ಇನ್ನೊಂದ್ಸಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಈ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ ಸೈಲೆಂಟ್ ಆಗಬಹುದು. Okay, that is common. ಆಮೇಲೆ ಈ ಅಕ್ಷರವು ಯಾವುದೇ ಪದದ ಕೊನೆಯಲ್ಲಿ CVC, ನಿಮಗೆ CVC ಅಂದ್ರೆ consonant vowel consonant, TD DD CS SES ZES SHES TCHES, ಆಮೇಲೆ GES, ಈ ತರ ಎಂಡ್ ಆದ್ರೆ ಇಲ್ಲಿ ಸೈಲೆಂಟ್ ಆಗುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಇಲ್ಲೆಲ್ಲೂ ಸೈಲೆಂಟ್ ಆಗಲ್ಲ. ಇನ್ನು ಅಂದ್ರೆ ಈ ಕಾಂಬಿನೇಷನ್ ಅಲ್ಲಿ ಸೈಲೆಂಟ್ ಆಗಲ್ಲ, ಇದನ್ನ ನೀವು ಉಚ್ಚಾರಣೆ ಮಾಡಲೇಬೇಕು. ಹಾಗಾದ್ರೆ ಬೇರೆ ಯಾವ ಕಾಂಬಿನೇಷನ್ ಅಲ್ಲಿ ಸೈಲೆಂಟ್ ಆಗುತ್ತೆ ಅನ್ನೋದನ್ನ ನೋಡೋಣ. ಸೈಲೆಂಟ್ ಎಲ್ಲಾಗುತ್ತೆ ಅಂದ್ರೆ BED, BED
hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬಂದ್ರೆ ಈ ಸೈಲೆಂಟ್ ಆಗುತ್ತೆ. ಸೊ ಬಾಬ್ಡ್, ಬಾರ್ಬೆಡ್ ಅಲ್ಲ, ಬಾಂಬ್ಡ್. ಇದು ಬಾಂಬೆಡ್ ಅಲ್ಲ, ಬಾಂಬ್ಡ್, ಬಾಂಬ್ಡ್. ಬಿ ಮತ್ತೆ ಡಿ ಮಾತ್ರ ಹೇಳ್ತಾ ಇದೀವಿ ಕೊನೆಗೆ. ಬಾಂಬೆಡ್, ಬಾಂಬ್ಡ್ ಅಂತ ಹೇಳ್ತಾ ಇಲ್ಲ. Bribed, dubbed, robbed, rubbed. Okay, so ಈ ತರ ಯಾವುದೇ ಅಕ್ಷರ ಬರಲಿ ನಿಮಗೆ ಲಾಸ್ಟಿಗೆ BED ಈ ತರ ಬಂದ್ರೆ that is silent. ಆಮೇಲೆ CED, CED ಬಂದಾಗ CE ಎಲ್ಲ ಸೈಲೆಂಟ್ ಆಗುತ್ತೆ. ಹೌದು, ಸೈಲೆಂಟ್ ಆಗುತ್ತೆ. ಯಾಕೆಂದ್ರೆ ನೋಡಿ, ಇದನ್ನ BRACE, ಇದನ್ನ ಏನಂತ ಓದ್ತೀವಿ ನಾವು? ಬ್ರೇಸ್, ಬ್ರೇಸ್ ಅಂತ ಓದ್ತೀವಿ. ಬ್ರೇಸೆ, ಬ್ರೇಸಿ ಅಂತ ಓದಲ್ಲ. ಓಕೆ, ಬ್ರೇಸ್ ಅಂತ ಓದ್ತೀವಿ ನಾವು. ಡಿ ಹಾಕಿದಾಗ ಅದೇನಾಗುತ್ತೆ?
ಬ್ರೇಸ್ಡ್, ಬ್ರೇಸ್ಡ್ ಆಗುತ್ತೆ, ಬ್ರೇಸ್ಡ್ ಆಗುತ್ತೆ. ಬಟ್ ಇಲ್ಲಿ ನಾವು ಡಿ ಹಾಕಬಾರ್ದು, ಡಿ I mean ಡ ಅಂತ ಹೇಳಬಾರ್ದು, ಪ್ರೊನೌನ್ಸಿಯೇಷನ್ ಬಂದು ಚ ಹೇಳ್ಬೇಕು. ಬ್ರೇಸ್ಡ್, ಅದು ಕರೆಕ್ಟ್ ಪ್ರೊನೌನ್ಸಿಯೇಷನ್. ಓಕೆ, ನಾವು braced, danced, fenced, forced, placed, priced, sliced, spaced, spiced, traced, voiced. ಇದೆಲ್ಲ ನಾನು ಕನ್ನಡ ಉಚ್ಚಾರಣೆ ಕೊಟ್ಟಿದ್ದೀನಿ ಸ್ಪಷ್ಟವಾಗಿ, ಅದೇ ತರ ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಎಫ್ ಬಂದಾಗ ಇಲ್ಲಿ ನಾನು ಟಿ ಅಂತ ಯಾವುದಕ್ಕೆ ನಾನು ಟಿ ಅಂತ ಕೊಟ್ಟಿರ್ತೀನಿ, ಇಲ್ಲಿ ಒತ್ತಕ್ಷರ ಟಿ ಯಾವ್ದಕ್ಕೆ ಕೊಟ್ಟಿರ್ತೀನಿ ಅದನ್ನ ನೀವು ಟ ಅಂತ ಉಚ್ಚಾರಣೆ ಮಾಡಬೇಕು. ಬ್ರೀಫ್ಡ್, ಬ್ರೀಫ್ಡ್ ಅಂತ ಹೇಳಲ್ಲ. ಆ ತರ ಕ್ಡ್, ಫುಡ್, ಕ್ಲ್ ಇದೆಲ್ಲ ಡ ಈ ತರ ಇಂಗ್ಲಿಷಲ್ಲಿ ಬರೋದಿಲ್ಲ, ಸಾಫ್ಟ್ ಆಗಿ ಬರುತ್ತೆ. Braced, briefed, bombed. Okay, so ಇಲ್ಲಿ ಡಿ ಟಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಬಿ ಡಿ ಉಚ್ಚಾರಣೆ ಮಾಡ್ಬೋದು. ಬಿ ಡಿ ಬಿಡ್, ಬಾಬ್ಡ್, ಬ್ರೈಬ್ಡ್, ಅಲ್ಲಿ ಬಾಬ್ಡ್, ಬ್ರೈಬ್ಡ್ ಅಲ್ಲ. ಸಿ ಬಂದಾಗ ನಾವು ಟ ಹಾಕಬೇಕು. ಹಾಗೆ ಎಫ್ ಬಂದಾಗ ಯಾವ್ಯಾವ ಅಕ್ಷರಗಳು ಬಂದಾಗ ನೀವು ಡಿ ನ ಟ ಮಾಡಬೇಕು ಅನ್ನೋದನ್ನ ನೋಡಿ, ಉಚ್ಚಾರಣೆಯಲ್ಲಿ ಮಾತ್ರ ಬರಿಬೇಕಾದ್ರಲ್ಲ. ಸೊ FED ಬಂದಾಗ ಇ ಅಫ್ಕೋರ್ಸ್ ಸೈಲೆಂಟ್ ಆಗಿರುತ್ತೆ, ಎಲ್ಲ ಇ ಸೈಲೆಂಟ್ ಆಗಿರುತ್ತೆ. ಕೊನೆಯಲ್ಲಿ ಬಂದಾಗ ಮಾತ್ರ ನೋಡಿ FED, ಪದೇ ಪದೇ ಹೇಳ್ತಾ ಇದ್ದೀನಿ, FED ಅಂತ ಫಸ್ಟಿಗೆ ಬಂದ್ರೆ ಇದು ಫೆಡ್ ಆಗುತ್ತೆ, ಕೊನೆಯಲ್ಲಿ ಇದು ಬಂದ್ರೆ ಮಾತ್ರ ಫಿಡ್ ಆಗುತ್ತೆ. ಅದರಲ್ಲಿ ಟಿ ಹೇಳಬೇಕು. Briefed, engulfed, handcuffed, staffed, stuffed, surfed, sniffed, puffed ಅಂತ ಹೇಳಬೇಕು. ಓಕೆ, ನಾವು ನೆಕ್ಸ್ಟ್ ಯಾವುದು? ನೆಕ್ಸ್ಟ್ ಯಾವ್ದಾಯ್ತು? B C D, D already ನಮಗೆ ಗೊತ್ತು. ಎಫ್ ಆಯ್ತು, ಜಿ, ಎಫ್ ಆದ್ಮೇಲೆ ಜಿ. ಜಿಗೆ ಸೈಲೆಂಟ್ ಆಗಿರುತ್ತೆ, ಜಿ ಡಿ ಆದ್ಮೇಲೆ ಸೈಲೆಂಟ್ ಆಗಿರುತ್ತೆ. GED aged, ಅಲ್ಲಿ ನಾವು ಟಿ ಹಾಕಲ್ಲ, ಡನೇ ಹಾಕ್ತೀವಿ. ಏನಿದೆ ಇಲ್ಲಿ? ಡ ಇದೆ ನೋಡಿ, ಡ ಡ. Aged, raged, changed, charged, barged, alleged. Okay, ಇಲ್ಲಿ ಡಿ ನೇ ಹೇಳ್ತೀವಿ, ಚಾರ್ಜ್ಡ್, ಬಾರ್ಜ್ಡ್, ಡಿನೇ ಹೇಳ್ತೀವಿ ಹೊರತು ಟಿ ಹೇಳಲ್ಲ. ಓಕೆ, ಸೊ ಇಲ್ಲೆಲ್ಲ ಕನ್ನಡದಲ್ಲಿ ಹಾಗೆ ಕೊಟ್ಟಿದ್ದೀನಿ ನೋಡಿ. ನೆಕ್ಸ್ಟ್ ಇಲ್ಲಿ ರ್ಯಾಗ್ಡ್, ಇಲ್ಲಿ ಡಬಲ್ ಜಿ ಬಂದಿದೆ, ಡಬಲ್ ಜಿ ಬಂದಿದೆ. ಸೊ ಡಬಲ್ ಜಿ ಬಂದಾಗ ನಿಮಗೆ ಆಲ್ಮೋಸ್ಟ್ 99% ಡಬಲ್ ಜಿ ಬಂದಾಗ it is ಗ.
Okay, double G ಬಂದಾಗ ನಿಮಗೆ ಗ ಆಗುತ್ತೆ. ಡಬಲ್ ಜಿ ಎಲ್ಲೆಲ್ಲಿ ಬರುತ್ತೆ ಅದೆಲ್ಲದನ್ನು ಗನೇ, ಎಕ್ಸೆಪ್ಟ್ ಒಂದ್ ಎರಡು ಮೂರು ಪದ ಇದಾವೆ ಅಷ್ಟೇ. ಉದಾಹರಣೆಗೆ ಸಜೆಸ್ಟನ್, ಸಜೆಸ್ಟನ್ ಡಬಲ್ ಜಿ ಇದೆ, ಆಮೇಲೆ ಇನ್ನೊಂದೆರಡು ವರ್ಡ್ಸ್ ಇದೆ. ಓಕೆ, ಸೊ ಅದಲ್ದೇ ನಿಮಗೆ ಡಬಲ್ ಜಿ ಎಲ್ಲೇ ಬರಲಿ ಅದನ್ನ ಗ ಅಂತ ಹೇಳಬೇಕೆ ಹೊರತು ಜ ಅಂತ ಹೇಳಬಾರ್ದು. ಓಕೆ, ಸೊ ಇಲ್ಲಿ ರ್ಯಾಗ್ಡ್, ರ್ಯಾಗ್ಡ್. ಸೊ ಇಲ್ಲಿ ಈ ಸೈಲೆಂಟ್, ಇಲ್ಲಿ ಒಂದು ಕಡೆ ಡಬಲ್ ಜಿ ಇಲ್ಲ ಸಿಂಗಲ್ ಜಿ ಇದೆ, ಬಟ್ ಅದು ರಾಂಗ್, ರಾಂಗ್ಡ್. ಓಕೆ, ಸೊ ಇಲ್ಲಿ ಒಂದು ಜಿ ಸೈಲೆಂಟ್ ಇದೆ ಅಂತ ಅನ್ಕೊಳ್ಳಿ. ಸೊ ಇಂಗ್ಲಿಷ್ ಅಲ್ಲಿ ಎರಡು ಅಕ್ಷರ ಇದ್ದಾಗ ಯಾವಾಗಲೂ ಒಂದೇ ತರ ಎರಡು ಅಕ್ಷರ ಇದ್ರೆ ಒಂದು ಸೈಲೆಂಟ್ ಅಂತಾನೆ ಅನ್ಕೊಳ್ಳೋದು. ಓಕೆ, ಸೊ ಇಲ್ಲಿ ಬಟ್ ಬರಿಬೇಕಾದ್ರೆ ಯಾಕೆ ಅದು ಆ ತರ ಬರಬೇಕು, ಯಾಕೆ ಡಬಲ್ ಜಿ ಬರಬೇಕು ಅನ್ನೋದು ನಿಮಗೆ ಮುಂದಿನ ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಗೊತ್ತಾಗುತ್ತೆ. ಓಕೆ, ರೈಟ್. ಸೊ ಇಲ್ಲಿ ragged, bagged, dragged, wronged, tagged, rigged, bugged, begged. So E silent ಆಗಿರುತ್ತೆ, ಡಿ ಸೌಂಡು ಡಿನೇ ಇರುತ್ತೆ. Okay, right. Next K. K ಆದ್ಮೇಲೆ ಇ ಡಿ ಬಂದ್ರೆ, ಓಕೆ, ಕೆ ಆದ್ಮೇಲೆ ಇ ಡಿ ಬಂದ್ರೆ ಏನ್ ಹೇಳ್ಬೇಕು ಅನ್ನೋದನ್ನು ನೋಡೋಣ. ಸೊ ಕೆ ಆದ್ಮೇಲೆ ಇ ಡಿ ಬಂದ್ರು ಸಹ ಇಲ್ಲಿ ನೋಡಿ ನಾನು ಟಿ ಹಾಕಿದ್ದೀನಿ, ಟ, ಪಿಕ್ಟ್, ಪಿಕ್ಟ್, ಕಿಕ್ಟ್, ಲಾಕ್ಡ್. ಇದು ನಿಮ್ಗೆ ಅನ್ಸ್ಬೋದು ಯಾಕೆ ಹಿಂಗಿದೆಯಲ್ಲ ಅಂತ. ಹೌದು, ಕೆಲವು ವಿಷಯಗಳು ಇಂಗ್ಲಿಷಲ್ಲಿ ಹಿಂಗೆ ಇದೆ, ಕನ್ನಡದಲ್ಲೂ ಕೆಲವುದು. ಕನ್ನಡದಲ್ಲಿ ನಮಗೆ ಒತ್ತಕ್ಷರಗಳು ಬಂದಾಗ ಕೆಲವು ಕನ್ಫ್ಯೂಸಿಂಗ್ ಅನ್ಸುತ್ತೆ. ಅದು ನಮಗೆ ಕನ್ಫ್ಯೂಸಿಂಗ್ ಅನ್ಸಲ್ಲ, ಬೇರೆ ಭಾಷೆಯವರು ಇಂಗ್ಲಿಷ್ನವರು ಕನ್ನಡ ಕಲಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗಬಹುದು. ಓಕೆ, ಅದೇ ತರ ಇದನ್ನು ಕೆಲವುದೆಲ್ಲ ಚೇಂಜ್ ಆಗುತ್ತೆ. ಅಂದ್ರೆ ಉಚ್ಚಾರಣೆ ಚೇಂಜ್ ಆಗಲ್ಲ, ಕನ್ನಡದಲ್ಲಿ ಯಾವುದು ಉಚ್ಚಾರಣೆ ಚೇಂಜ್ ಆಗಲ್ಲ, ಸ್ವಲ್ಪ ಚೇಂಜ್ ಆಗುತ್ತೆ. ಇಂಗ್ಲಿಷಲ್ಲಿ ಉಚ್ಚಾರಣೆ ಕೆಲವುದು ಅಕ್ಷರಗಳು ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾನು ಹೇಳಿದ್ನಲ್ಲ ಪಿಕ್ಡ್ ಅಂತ ಹೇಳ್ತಾ ಇದ್ದೀನಿ, PICKED. KED ಅಂತ ಬಂದಾಗ ಈ ಹೆಂಗೂ ಸೈಲೆಂಟ್ ಆಗಿರುತ್ತೆ, ಬಟ್ ಈ ಡಿ ನ ನಾವು ಟಿ ಮಾಡಬೇಕು. ಓಕೆ, ಡಿ ನ ನಾವು ಟಿ ಮಾಡಿದಾಗ ಅದರ ಸರಿಯಾದ ಉಚ್ಚಾರಣೆ ಆಗುತ್ತೆ. ಹೇಳಬೇಕಾದ್ರೆ ಟಿ ಹೇಳಬೇಕು, ಬರಿಬೇಕಾದ್ರೆ ಡಿನೇ ಬರಿಬೇಕು. ಪಿಕ್ಡ್. ಓಕೆ, ಇಲ್ಲಿ ನೋಡಿ, ಈಗ ಇದನ್ನ ಎರಡು ತರ ಹೇಳ್ತೀನಿ ನಾನು. Picked, kicked, locked, ticked, checked, sacked, walked. Okay, so ಈ ತರ ಹೇಳಬೇಕು, ಕಡ್ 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 ಅಂತ ಹೇಳಿದ್ರ ಬದಲು ಇದನ್ನ ನಾನು ಇನ್ನೊಂದು ತರ ಹೇಳ್ತೀನಿ ನೋಡಿ. Picked, kicked, locked, ticked, checked, sacked, walked, cooked.
ಇದೆಲ್ಲ ಏನು ಸಾಫ್ಟ್ ಆಗಿರುತ್ತೆ. ನಾನು ಏನ್ ಮಾಡ್ತಾ ಇದ್ದೀನಿ, ಟಿ ಹೇಳ್ತಾ ಇದ್ದೀನಿ, ಬಟ್ ನಿಮಗೆ ಅದು ಅಷ್ಟು ಗೊತ್ತಾಗ್ತಾ ಇಲ್ಲ. ಟಿ ಹೇಳ್ತಾ ಇದ್ದೀನಿ ಅಂದ್ರೆ ನೀವು ಡಿನೇ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀರಾ. ಓಕೆ, ಸೊ ಇಲ್ಲಿ ಟಿ, ಈ ಡಿ ಎಲ್ಲ ನೀವು ಟಿ ಮಾಡಿದಾಗ ಏನಾಗುತ್ತೆ, ಸರಿಯಾದ ಉಚ್ಚಾರಣೆ. ಹಂಗೆ ಹೇಳ್ಬೇಕು ಅದನ್ನು. ನಾವು ಸುಮ್ಮನೆ ನಾವು ನಮ್ಮ ಮನಸ್ಸಿಗೆ ಬಂದಾಗ ಮಾಡೋದಲ್ಲ, ಅದು ಇರೋದೇ ಹಂಗೆ. ಇಂಗ್ಲಿಷಲ್ಲಿ ರೂಲ್ ಇರೋದೇ ಹಾಗೆ. ಓಕೆ, ನಾವು ಎಲ್ ಬಂದಾಗ ಇದ್ರ ಅವಶ್ಯಕತೆ ಇಲ್ಲ. I mean ಏನು ಚೇಂಜ್ ಮಾಡೋದು ಬೇಡ. ಪುಲ್ಡ್, ಎಲ್ ಮತ್ತೆ ಡಿ ನ ಕಂಬೈನ್ ಮಾಡ್ಬೋದು. Pulled, killed, milled, filled, rolled, ಆಮೇಲೆ ಚಿಲ್ಡ್, ಸ್ಕಿಲ್ಡ್. ಓಕೆ, ಎಲ್ ಮತ್ತೆ ಡಿ ಕಂಬೈನ್ ಆಗುತ್ತೆ, ಮಧ್ಯದಲ್ಲಿ ಈ ಸೈಲೆಂಟ್ ಮಾಡಿದ್ರು. ಹಾಗೆ ಎಂ ಇ ಡಿ ಎಂ ಇದಕ್ಕೂ ಏನು ಚೇಂಜ್ ಮಾಡೋದು ಬೇಡ, ಬರೀ ಇ ಮಾತ್ರ ಸೈಲೆಂಟ್ ಮಾಡಿದ್ರೆ ಸಾಕು, ಏನು ನೀವು ಅಕ್ಷರಗಳನ್ನ ಬದಲಾಯಿಸೋದು ಬೇಡ. ಓಕೆ, ಸೊ ಇಲ್ಲಿ ನೋಡಿ ಸೀಮ್ಡ್, ಎಂ ಮತ್ತೆ ಡಿ, ಎಂ ಮತ್ತೆ ಡಿ ಕೂಡುತ್ತೆ, ಮರ್ಜ್ ಆಗುತ್ತೆ. ಎಂ ಮತ್ತೆ D seemed, seemed, pulled merge ಆಗುತ್ತೆ, ಕಿಲ್ಡ್, ಎಲ್ ಡಿ ಮರ್ಜ್ ಆಗುತ್ತೆ, ಎಂ ಡಿ ಸೀಮ್ಡ್ ಮರ್ಜ್ ಆಗುತ್ತೆ. ಅಂದ್ರೆ ಸೌಂಡ್ ಮರ್ಜ್ ಆಗ್ಬೇಕು ಒಂದಕ್ಕೊಂದು. ಸೀಮ್ಡ್, ಸ್ಟೋನ್ಡ್. ಉದಾಹರಣೆಗೆ ಈಗ ಎರಡು ಅಕ್ಷರನ ನಾವು ಈ ತರ ಕೂಡಿಸ್ತಾ ಇದೀವಿ ತಿಳ್ಕೊಳ್ಳಿ, ಅದೇನಾಗುತ್ತೆ, ಮರ್ಜ್, ಒಂದಕ್ಕೊಂದು ಸೌಂಡ್ ಮರ್ಜ್ ಆಗ್ಬೇಕು. ಸೀಮ್ಡ್ ಈ ತರ ಮರ್ಜ್, this is merging ಅಂತ ಹೇಳ್ತೀವಿ. ಅದೇ ಇಲ್ಲಿ ಪಿಕ್ ಡ್ ಅಂತಿದ್ರೆ ಕ್ ಮತ್ತೆ ಡ್ ಅದು ಮರ್ಜ್ ಆಗಲ್ಲ, ಕ್ ಸಪರೇಟ್ ಆಗಿ ಕೇಳಿಸುತ್ತೆ, ಡ್ ಸಪರೇಟ್ ಆಗಿ ಕೇಳಿಸುತ್ತೆ, ಕ್ಡ್ ಕ್ಡ್ ಇವೆರಡು ಮರ್ಜ್ ಆಗಲ್ಲ, ಅದು ಸಪರೇಟ್ ಆಗಿರುತ್ತೆ. ಹಾಗಾಗಿ ನಾವು ಅದನ್ನ ಟ್ ಮಾಡ್ಬೇಕು. ಅವಾಗ ಪಿಕ್ ಅದು ಸೌಂಡ್ ಮರ್ಜ್ ಆಗೋ ತರ ನಮ್ಗೆ ಅನ್ಸುತ್ತೆ. ಓಕೆ, ಪ್ರಾಕ್ಟಿಕಲಿ ಅಲ್ಲ, ಬಟ್ ಅದು ಸಾಫ್ಟ್ ಆಗಿರುತ್ತೆ, ಅದಕ್ಕೋಸ್ಕರ. Okay, so N N N D N D I mean E ಬಂದಾಗ ಇ ಸೈಲೆಂಟ್ ಆಗಿರುತ್ತೆ. ಎನ್ ಡಿ ನ ಎನ್ ಡಿ ಅಂತಾನೆ ಹೇಳಬೇಕು. Learned, learned, warned, warned, leaned, leaned, stoned, stoned, toned, toned, phoned, phoned. Right? Okay, next ಇದೊಂದು ಒಂದಷ್ಟು ಎಕ್ಸಾಂಪಲ್ಸ್ ಇದಾವೆ. ನೀವು ಇದನ್ನ ಬರೀ ಸಿ ಕೆ ಇ ಡಿನ ಬರ್ಬೇಕಂತಿಲ್ಲ, ಕೆ ಇ ಡಿ ಬಂದ್ರು ಬರುತ್ತೆ ನೋಡಿ. ಇಲ್ಲಿ ಕೆ ಇ ಡಿ ಬರೀ ಒಟ್ಟು ನಾನು ಕೆ ಇ ಡಿ ಹೇಳಿದ್ದೀನಿ, ಅಲ್ಲಿ ಸಿ ಕೆ ಇ ಡಿ ಬರ್ಬೋದು. C K E D, C K E D, C K E D plus K E ಡಿನೂ ಬರ್ಬೋದು. ನೆಕ್ಸ್ಟ್ ಪಿ. ಇದೆಲ್ಲ ನಿಮಗೆ ಆಶ್ಚರ್ಯ ಅಂತ ಅನ್ಸುತ್ತೆ, ಆಕ್ಚುಲಿ ನೀವು ಕೇಳೇ ಇರಲ್ಲ, ಇದೇ ನೀವು ಹಿಂಗೆ ಹೇಳ್ತೀರಲ್ಲ, ನಿಜವಾಗ್ಲೂ ಹಂಗೆ ಮಾಡ್ಬೇಕಾ? ಹಾಗಾದ್ರೆ ಬರಿಬೇಕಾದ್ರೆ ಏನ್ ಮಾಡ್ಬೇಕು? ಬರಿಬೇಕಾದ್ರೆ ನಾವು ಅದನ್ನ ಗೊತ್ತಿರ್ಬೇಕು, ನಮಗೆ ಈ ಪದ ಇದನ್ನ ಹೇಳ್ತಾ ಇದ್ದಾರೆ ಅಂತ ಗೊತ್ತಿರ್ಬೇಕು. ಓಕೆ, ಪಿ ಪಿ ಬಂದಾಗ ಇಲ್ಲಿ ನೋಡಿ, ಹೋಪ್, ಹೋಪ್, E is silent. Okay, hope. ಅವಾಗ ಏನಾಗುತ್ತೆ? ಹೋಪ್ಡ್. ಆ ಟಿ ನ ಡಿ ನ ನಾವು ಅಗೇನ್ ಟರ್ನ್ ಮಾಡಬೇಕು. ಅವಾಗ ಏನಾಗುತ್ತೆ? ಹೋಪ್ಡ್ ಅಂತ ಸೌಂಡ್ ಬರುತ್ತೆ. ಇಲ್ಲಾಂದ್ರೆ ಏನು ಸೌಂಡ್ ಬರುತ್ತೆ ನೋಡಿ, hoped, hoped, typed, duped, wiped, bumped ಅಂತ ಬರುತ್ತೆ.